ಮಾಡಿದಂಥವ್ರಿಗೆ ಒಂದು ಆರ್ ಹಾಕಕ್ಕಾಗಲ್ಲ, ಒಂದು ಗೋಡೆಯಲ್ಲಿ ಒಂದು ಫೋಟೋ ಹಾಕಕ್ಕಾಗಲ್ಲ ಅಂದ್ಮೇಲೆ ಏನಕ್ಕೆ? ಅರ್ಥ ಇಷ್ಟೇ ಬೇಕಾಗಿರೋದು ನಮ್ಗೆ.
ಬಿಡ್ಬಿಡೋರು ಆಗ್ಲಿ ಸರ್.
ಮುಂದಿನ ಆಮೇಲೆ ಮಾತಾಡೋ ಊರಿನ ವಿಚಾರ ಆಮೇಲೆ. ಇವ್ರು ಈಗ ಬಂದಿರೋದು
ಫೋಟೋ ಎಲ್ಲ ಇಂಪ್ಲಿಮೆಂಟ್ ಮಾಡಿದಾವ ಸರ್.
ಇವ್ರು ಇವ್ರದ್ದು ಸರ್ ಈಗ ಒಂದ್ ವಾರ ಬಂದಾರ.
ಸರ್, ಈಗ ಬಂದಿರೋದು ಇವರು ಇವ್ರು ಪಂಚಾಯತಿ ಮೀಕರಿಸಿ.
ಇದು ಹಾಕ್ತಾರ ಬಿಡಿ ಈಗ.
ಅಲ್ಲ, ನೀವು ಹತ್ತು ವರ್ಷ ಆಯ್ತು, ಹದಿನೈದು ಮೂವತ್ತು ನಲವತ್ತು ವರ್ಷ ಆಗಿದೆ ಸರ್ ಪಂಚಾಯತಿ ಓಪನ್ ಆಗಿ ಒಂದು ವರ್ಷ ಆಯ್ತು.
ಸರ್ ಸರ್ ಹಾಗಾದ್ರೆ ನೀವ್ ಹೇಳೋ ಪ್ರಕಾರ ಫೋಟೋ ಹಾಕ್ಸೋ ಬದಲಾಗಿ ಈಗ ಅಭಿವೃದ್ಧಿ ಮಾಡಿಸಿ, ಇವತ್ತೇ ಅಭಿವೃದ್ಧಿ ಮಾಡಿಸ್ಬಿಡಿ. ಹಾಗಾದ್ರೆ ಊರ್ ಸಮಗ್ರ ಅಭಿವೃದ್ಧಿನ ಹತ್ತು ವರ್ಷ ನಡ್ದಲ್ಲಿ ಸರ್, ಬೇಕಾದ್ರೆ ಅಷ್ಟೇ ಸಾಕು.
ಸರ್ ಸರ್ ಇಲ್ಲಿ ಏನ್ ಗೊತ್ತಾ ಸರ್?
ಸರ್ ಹಾಗಾದ್ರೆ ಸರ್ ಹಾಗಾದ್ರೆ ಒಂದ್ ಗೋಡೆ ಹೊಡೆಯಕ್ ಆಯ್ತಲ್ಲ ಸರ್? ಹಾಗಾದ್ರೆ ಒಂದ್ ಗೋಡೆ ಕ್ರಾಸ್ ಮಾಡಕ್ ಆಯ್ತಲ್ಲ ಸರ್ ಅವ್ರ ಮೇಲೆ?
ದಯವಿಟ್ಟು ಒಳ್ಳೆ ಮಾತಾಡಿ.
ಸರ್ ಇಲ್ಲಿ ಏನ್ ಗೊತ್ತಾ ಸಮಸ್ಯೆ? ಮೂರ್ ತಿಂಗಳಿಗೆ ಒಬ್ರು ಪಿ ಡಿ ಚೇಂಜ್ ಆಯ್ತಾ ಇದಾರೆ. ಒಂದ್ ವರ್ಷಕ್ಕೆ ನಾಲ್ಕು ಪಿ ಡಿ. ಆದ್ರಿಂದ ಯಾವ ಕೆಲಸ ಆಗಲ್ಲ. ಆದ್ರಿಂದ ಕಂಟಿನ್ಯೂ ಪಿ ಡಿ ಬೇಕು ಅಂದ್ಬಿಟ್ಟು ನಾವಿಲ್ಲಿ ಕೆಲಸ ನಡಿಬೇಕು ಅಂದ್ರೆ ಪಿ ಡಿ ಬೇಕು, ರೆಗ್ಯುಲರ್ ಪಿ ಡಿ ಬೇಕು.
ಸರ್, ನಿಮ್ಮ ಇವ್ರ ಜೊತೆ ಮಾತಾಡಿದ್ವಿ ಸರ್.
ಅದೇ ಅದೇ ಅದೇ
ಇದೇ ತರ ಮಾತಾಡಿ.
ಈ ತಪ್ಪು ಕೊಡ್ತೀವಿ, ನೀವು ಬಂದೋಬಸ್ತ್ ಅಣ್ಣ, ನೀವು ಬಂದೋಬಸ್ತ್.
ನಾಳೆ ಮಾಡಿ ಅದಕ್ಕೆ ಈಗ ಹಿಂದೆ ಇದ್ದೋದವರು ಕೆಲಸ ಮಾಡಿಲ್ಲ.
ಇಷ್ಟೇ ಸರ್, ಶಾಂತ ರೀತಿಯಾಗಿ ನಾಳೆ ಕಲ್ ಇನ್ನೂ ಒಂದು ದಿನ ಆಗಲಿ.
ಸರ್ ನಮಸ್ಕಾರ, ಸ್ವಲ್ಪ ಇರಿ ಸ್ವಾಮಿ, ಸ್ವಲ್ಪ ಇರಿ ಸ್ವಾಮಿ. ನಮಸ್ಕಾರ. ಇಲ್ಲ
ಅಲ್ಲೇ ಅಲ್ಲೇ
ನಾಲ್ಕು ವರ್ಷ ಆಯ್ತು ಇವರು ನಮ್ಮ ಪಂಚಾಯತಿಲಿ ಇದ್ದವ್ರು, ಇವರು ಇಲ್ಲೇ ಇದ್ದವರು.
ಇಲ್ಲೇ ಇದ್ರ?
ನಾಲ್ಕು ವರ್ಷದಲ್ಲಿ ಜಮಾಬಂದಿ ಮಾಡಿದ್ರು. ಗ್ರಾಮ ಪಂಚಾಯತಿ ಅನುದಾನ ಏನ್ ಬರುತ್ತೆ ಅದಕ್ಕೆ ಜಮಾಬಂದಿ ಮಾಡ್ಬೇಕು. ಆಡಿಟ್ ರಿಪೋರ್ಟ್ ನಮ್ ಕೈ ಕೊಟ್ಬಿಟ್ಟು ಅವ್ರು ಓದಿದಾಗ ನಾವು ಚೆಕ್ ಮಾಡ್ತೀವಿ. ಎನ್ ಆರ್ ಇ ಮಾತ್ರ ಮಾಡಿದ್ರು. ಇಲ್ಲಿ ನಾಲ್ಕು ವರ್ಷದಿಂದ ಐದು ವರ್ಷದಿಂದ ಜಮಾಬಂದಿ ನಡೆದೇ ಇಲ್ಲ ಸರ್. ಜಮಾಬಂದಿ ಮಾಡೋದು ಯಾತಕ್ಕೆ ಅಂದ್ರ ಗ್ರಾಮದಲ್ಲಿ ಯಾವ ಹಣದಲ್ಲಿ ಯಾವೇನ್ ಕೆಲಸ ಮಾಡಿದರು, ತಪ್ಪೇನ್ ಮಾಡಿದರು, ಆ ಕಳ್ ಬಿಲ್ ಏನ್ ಮಾಡಿದರು ಅಂತ ಪತ್ತೆ ಆಗ್ಬೇಕಾದ್ರ ಜಮಾಬಂದಿ ಮಾಡ್ಬೇಕು. ನಮಗೆ ಜಮಾಬಂದಿ ಮುಖ್ಯ. ಯಾಕೆ ಬೇರೆಯವ್ರು ಏನ್ ಬೇಕಾದ್ರೂ ಹೇಳ್ಕೊಳ್ಳಿ. ಆಮೇಲೆ ನಮ್ ಗ್ರಾಮದ ಅಭಿವೃದ್ಧಿ.